ಹಂಗಾರ ಅವಳು ಇಲ್ದೆ ಇವತ್ತು ನಿದ್ದೆ ಮಾಡೋ ನೋಡೋಣ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಂತ್ ಕುಮಾರ್. ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ. ವಿಷಯ ಏನಂದ್ರೆ, ನಮ್ಮ ಯುವ ನಾಯಕರಾದ ಪ್ರವೀಣ್ ಶೆಟ್ಟಿಯವರ ಅಭಿನಯದ ನಿದ್ರಾದೇವಿ Next Door ಇದೇ ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ತಿದೆ ನಿಮ್ಮ ನಿಯರೆಸ್ಟ್ ಚಿತ್ರಮಂದಿರದಲ್ಲಿ.
ಹೇ ಗೂಗಲ್ ಆಂಟಿ, ನಿದ್ದೆ ಹೇಗ್ ಮಾಡೋದು ಆಂಟಿ?
ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ ಇದಾಗತ್ತಲ್ಲ? ಆಗ್ಲೇಬೇಕು.
ತಮ್ಮೆಲ್ಲರ ಆಶೀರ್ವಾದ ಇರಲಿ. ಮೂವಿ ಆಲ್ರೆಡಿ ನೀವು ಟೀಸರ್ ಮತ್ತೆ ಟ್ರೇಲರ್ ನೋಡಿರ್ತೀರಾ. ಮೊನ್ನೆ ತಾನೇ ನಮ್ಮ ಟ್ರೇಲರ್ ರಿಲೀಸ್ ಆಗಿದೆ. ಟ್ರೇಲರ್ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಇದೊಂದು ಡಿಫ್ರೆಂಟ್ ಜಾನರ್ ಮೂವಿ. ತಮ್ಮೆಲ್ಲರೂ ಫ್ಯಾಮಿಲಿ ಸಮೇತ ಬಂದು ಈ ಮೂವಿನ ಆಶೀರ್ವದಿಸಿ ಆಶೀರ್ವಾದ ಮಾಡಿ. ಮತ್ತೆ ಮೂವಿ ತುಂಬಾ ಒಳ್ಳೆ ಮೂಡ್ ಬಂದಿದೆ. ಈ ಮೂವಿ ನೂರ್ ದಿನ ಓಡ್ಲಿ ಅಂತ ನಮ್ಮ ಆಶಾಭಾವನೆ. ನಮಸ್ಕಾರ.
ರಿಧಿಮಾ, ನನ್ನ ಎಮೋಷನ್ಸ್ ತುಂಬ ಕಾಂಪ್ಲಿಕೇಟೆಡ್ ಇದೆ.
ನಾವಿಬ್ರು ಜೊತೆಗಿರೋಕ್ಕಾಗಲ್ಲ.
Choose love over fear.
Ridhima, ನಾನು ಯಾರನ್ನ ತುಂಬ ಇಷ್ಟಪಡ್ತೀನೋ ಅವರೆಲ್ಲ ಸಾಯ್ತಾ ಹೋಗ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.